ನಾನು ಬ್ರೇಕ್ ಡೌನ್ ಆಗೋದಿಲ್ಲ, because ನನ್ನ ಮಗಳು ಪ್ರಾಮಿಸ್ ಇಟ್ಸ್ಕೊಂಡಿದ್ದಾಳೆ. ಸೊ ಅಳ್ಬಾರ್ದು ಮಮ್ಮಿ, ನೀನು ಇದ್ದೆ ಅಂದ್ಬಿಟ್ಟು. ಆ ಮಕ್ಕಳು ಅಳೋದು, ತಂದೆ ತಾಯಿ ಅಳೋದು.
Is very good morning. So ಚಳಿ ಆಗ್ತಿದೆ ಆ್ಯಂಡ್ ಇವತ್ತು ಕ್ಲೈಮೇಟ್ ಒಂಥರ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಇನ್ನೂ ಮಲಗಿದ್ದಾರೆ, ಇಲ್ಲ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ, ಏನು ಕತೆನೋ. ಸೊ ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ರಿಗೂ ಇವತ್ತೊಂದು ದಿನ ತುಂಬಾ ಚೆನ್ನಾಗಿರಲಿ ಅಂತ ಹೇಳ್ತೀನಿ.
ಜನವರಿ ತರ್ಟಿ ಫಸ್ಟ್ ಏನು ಗೊತ್ತಾ, ನಾವೇನು ಅಂದ್ಕೊಂಡಿರೋದಿಲ್ವೋ ಅದಾಗುತ್ತೆ. ಏನಾದ್ರು ನಾವು ಅಂದ್ಕೊಳ್ಳೋದು ಅದಾಗೋದಿಲ್ಲ. ನಾನು ನಿಜವಾಗ್ಲೂ ಹೇಳ್ತೀನಿ, ನಾವು ಮೂರು ತಿಂಗಳು ಎಷ್ಟು ಪಾಸಿಟಿವ್ ಆಗಿದ್ವಿ ಅಂದರೆ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ ನಿಮಗೆ ಪಾಸಿಟಿವ್ ಆಗುತ್ತೆ, ಪಾಸಿಟಿವ್ ಆಗಿರ್ರಿ ಅಂತ. ಮೂರು ತಿಂಗಳು ನಾವು ಎಷ್ಟು ಪಾಸಿಟಿವ್ ಆಗಿದ್ರೋ ಅಷ್ಟೇ ನಮಗೆ ಒಂದೇ ಒಂದು ಒಂದೇ ಒಂದು ನಮ್ಮ ಕಡೆ ಇವತ್ತುವರೆಗೂ ಅವತ್ತು ಆ ತ್ರೀ ಮಂತ್ಸ್ ಯಾವುದು ನಮ್ಮ ಕಡೆ ಏನೂ ಇರಲಿಲ್ಲ. ಮೂರು ತಿಂಗಳವರೆಗೂ ನಾನು ಎಷ್ಟೇ ಪಾಸಿಟಿವ್ ಆಗಿದ್ರು ಕೂಡ ಆ ದೇವರು, ಸೊ it's okay, ಮುಂದೆ ಹೋಗ್ತಾ ಇರಬೇಕು. ಸೊ ನಾನು ಬ್ರೇಕ್ ಡೌನ್ ಆಗೋದಿಲ್ಲ, because ನನ್ನ ಮಗಳು ಪ್ರಾಮಿಸ್ ಇಟ್ಸ್ಕೊಂಡಿದ್ದಾಳೆ. ಸೊ ಅಳ್ಬಾರ್ದು ಮಮ್ಮಿ ಅಂತ ಹೇಳಿದಾಳೆ ಆಲ್ರೆಡಿ. ಸೊ ನಾನು ಅಳೋದಿಲ್ಲ, ಲೈಫು ಮುಂದಕ್ಕೆ ಹೋಗ್ತಾ ಇರಬೇಕು. ನಾನು ಪೂರ್ತಿ ಡೀಟೇಲ್ಸಿಗೂ ಹೇಳೋಕ್ಕಾಗೋದಿಲ್ಲ. ನನಗೇನಾದರೂ ನೆಕ್ಸ್ಟ್ ಹೇಳ್ಬೇಕಂದ್ರೆ ನಾನು ನಿಮಗೆ ಹೇಳ್ತೀನಿ. ಸೊ ಯಾ ಸೊ ಈಗ ಆ ತ್ರೀ ಮಂತ್ಸ್ ನಾನು ನಿಮಗೆ ಇವಾಗ ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಸೊ ಏನೇ ಒಂದು ಹೆಲ್ತ್ ಇಶ್ಯೂಸ್ ಇದ್ರೂ ಕೂಡ ದಯವಿಟ್ಟು ನೀವು ಡಾಕ್ಟರ್ ಹತ್ರ ಇಮಿಡಿಯೇಟಾಗಿ ತೋರಿಸಿ. ಸೊ ಏನೇ ಹೆಲ್ತ್ ಇಶ್ಯೂಸು ಕೂಡ ಇಲ್ಲ ಅಂದರೂ ಕೂಡ ಹಣೆ ಬರ ಅಷ್ಟೇ, ಆಯುಸ್ಸು ಅಷ್ಟೇ ಅಂದರೆ ದೇವ್ರು ಹೇಗೆ ಬೇಕಾದ್ರೆ ಹಾಗೆ ಕರ್ಕೋತಾನೆ. ಬಟ್ ನನಗೆ ಇಲ್ಲಿವರೆಗೂ ಕೂಡ ಸೊ ಏನು ಅಂದರೆ, ಅದಿನ್ನೂ ಎರಡು ವರ್ಷ ಮಗು, ಸೊ ಅವಳ ಆಯಸ್ಸು ಅಷ್ಟೇ ಇತ್ತು ಅನ್ನೋ ಕಾ ಇದ್ದರೆ, ಸೊ ಏನಾದರೂ ಒನ್ ಆ ಟೈಮ್ಗೆ ಲೈಕ್ ಪ್ರಾಣ ಹೋಗಿದ್ರು ಕೂಡ ಇಟ್ಸ್ ಹೋಯ್ತು ಅಂತ ಹೇಳ್ಬೋದು. ಬಟ್ ತ್ರೀ ಮಂತ್ಸು ಹಾಸ್ಪಿಟ್ಲಲ್ಲಿ ನರಳುಕೊಂಡು ಇಟ್ಸ್ ಅಂದ್ ಅದು ನನಗೆ ಕ್ವೆಶನ್ ಮಾರ್ಕ್ ಯಾಕೆ? ತುಂಬ ಜನ ಗೈಸ್, ನಾನು ಹೇಳ್ತೀನಿ, ಎಷ್ಟು ಜನ ಮಕ್ಕಳಿಗೆ ನಾನು ಸ್ಪೆಷಲಿ ನಾನು ಯೂಶಲಿ ನಾನು ಯಾರು ತೀರೋದ್ರಾಗೆ ನಾನು ಹೋಗಲ್ಲ. ನಮ್ಮ ಮಮ್ಮಿ ಹೋಗ್ತಾಯಿದ್ರು ಮದುವೆಗೆ ಮುಂಚೆ. ಸೊ ನಾನು ಲಾಸ್ಟ್ ಹೋಗಿದ್ದೆ, ನಾನು ಮೇ ಬಿ ಮಗುಲಿರ್ಬೇಕಾದ್ರೆ ನಮ್ಮ ಚಿಕ್ಕಪ್ಪ ತೀರೋಗಿರೋದು ನಾನು ಲಾಸ್ಟ್ ಟೂ ತೌಸಂಡ್ ತ್ರೀಯಲ್ಲಿ. ಸೊ ಆಗಿಬಿಟ್ರೆ ನಾನು ಯಾರು ತೀರೋಗಿರೋದು ಕೂಡ ಯಾವತ್ತೂ ನಾನು ಹೋಗಲಿಲ್ಲ. ಸೊ ನಮ್ಮ ಅಮ್ಮನೇ ಹೋಗ್ತಾಯಿದ್ರು.
ಬಟ್ ಎಂಥ ಪರಿಸ್ಥಿತಿ ನಂದು ಬಂದಿತ್ತಂದರೆ ಆ ಮೂರು ತಿಂಗಳು ತುಂಬಾ ಕಲ್ತ್ಬಿಟ್ಟಿದ್ದೀನಿ, ತುಂಬ ನೋಡಿದ್ದೀನಿ, ತುಂಬ ಕಲ್ತ್ಬಿಟ್ಟಿದ್ದೀನಿ. ಸುತ್ತಮುತ್ತಲಿರೋ ಜನನೂ ಕೂಡ ನಾನು ನೋಡಿ ಕಲ್ತು ಬಿಟ್ಬಿಟ್ಟಿದ್ದೀನಿ. ಆ ತ್ರೀ ಮಂತ್ಸು ಏ ಯಾವ ಥರ ಅನುಭವ ಆಯಿತು ಅಂದರೆ ನನಗೆ ತುಂಬ ಅಂದರೆ ತುಂಬ ಲೈಫ್ ಚೇಂಜಿಂಗ್ ಅನುಭವನೇ ನನಗಾಯಿತು. ಎಲ್ಲ ಅನುಭವ ಎಲ್ಲ ಅನುಭವ ಆಗಿದೆ ಗೈಸ್. ಮೂರು ತಿಂಗಳು ಮೂರು ಜನ್ಮಕ್ಕಾಗೋಷ್ಟು ನೋವು, ಮೂರು ಜನ್ಮಕ್ಕಾಗೋಷ್ಟು ಅನುಭವ, ಪ್ರತಿಯೊಂದು ನಾನು ಅನುಭವಿಸಿದ್ದೀನಿ. ಸೊ ನಾನು ನಾನು ಹೇಳ್ದಂಗೆ ನಮ್ಮಮ್ಮ ಯಾರಾದರೂ ತೀರೋದ್ರೆ ನಮ್ಮಮ್ಮ ಹೋಗ್ತಾಯಿದ್ರು. ನಾನು ಯಾವತ್ತೂ ಯಾರ್ದು ನಾನು ಇದು ಲೈಕ್ ತೀರೋದಾಗ ನಾನು ಹೋಗ್ತಾ ಇರಲಿಲ್ಲ. ಸೊ ಎಲ್ಲ ನಮ್ಮಮ್ಮ ಹೋಗ್ತಾಯಿದ್ರು, ನಾನು ಯಾವತ್ತೂ ನೋಡಿರಲಿಲ್ಲ. ನಾನು ಲಾಸ್ಟ್ ಅಂದರೆ ಚಿಕ್ಕ ಹುಡುಗಿದಾಗ ನಮ್ಮ ಮಾಮ ಮತ್ತು ನಮ್ಮ ಚಿಕ್ಕಪ್ಪ ತೀರೋಗಿದ್ದು ನಾನು ನೆನಪೇ ಇಲ್ಲ ಬಿಡಿ ಸರಿಯಾಗಿ. ಸೊ ಹಾಗೆ ಇತ್ತು. ಬಟ್ ಈಗ ಎಷ್ಟು ಎಷ್ಟು ಕೆಟ್ಟ ಅನುಭವ ಆಯ್ತು ಅಂದರೆ, ಜೀವನದಲ್ಲಿ ಒಳ್ಳೆಯ ಅನುಭವ ಆಗಬೇಕು, ಒಳ್ಳೆಯ ಅನುಭವ ಆಯಿತು ನನಗೆ ಹಾಗೆ ಹೀಗೆ ಅಂತಾರೆ. ಬಟ್ ನನ್ನ ಜೀವನದಲ್ಲಿ ಎಷ್ಟು ಕೆಟ್ಟ ಅನುಭವ ಆಯಿತು ಅಂದರೆ, ನಾನು ನನ್ನ ಮಗಳನ್ನ ಹಾಕೊಂಡು ನಾನು ಹಾಸ್ಪಿಟಲ್ ಇದ್ದಾಗ ಪಕ್ಕದ ಬೆಡ್ಡವರು emergency usually I C U ವಾರ್ಡಲ್ಲಿದ್ದಾಗ ರಾತ್ರಿ ಅಡ್ಮಿಟ್ ಆಗ್ತಿದ್ರು ಮಕ್ಕಳು, ಬೆಳಗ್ಗೆ ತೀರೋಗ್ತಿದ್ರು. ನಾನು ಒಂಬತ್ತು ತಿಂಗಳು ಮಗು ರಾತ್ರಿ ಅಡ್ಮಿಟ್ ಆಗಿತ್ತು, ಬೆಳಗ್ಗೆ ನೋಡಿ ಅದು ತೀರೋಗಿತ್ತು. ಹದಿನಾಲ್ಕು ವರ್ಷದ ಹುಡುಗಿ ಆಗಿರ್ಬೋದು. ತುಂಬ ಜನ ನಾನು ನೋಡಿದ್ದೀನಿ ಗೈಸ್. ಪ್ರತಿದಿನ ನಾನು ಹೇಗೆ ನೋಡಿದ್ದೀನಿ, ಹೇಗೆ ಇದ್ದೀನಿ ನಮ್ಮಮ್ಮ ಈಗಲೂ ಅಂತಾರೆ. ಸೊ ತುಂಬ ಜನ ಅಂತಾರೆ ಹೇಗೆ ನೀನು ಇದ್ದೆ ಅಂದ್ಬಿಟ್ಟು. ಆ ಮಕ್ಕಳು ಅಳೋದು, ತಂದೆ ತಾಯಿ ಅಳೋದು, ಮಕ್ಕಳು ಇಂಜೆಕ್ಷನ್ ಮಾಡಿದಾಗ ಅಳೋದು, ಇಟ್ಸ್ ನಿಜಕ್ಕೂ ಹೇಗಾಗಿತ್ತು ಅಂತ ಇದು ನಾನೇನಂತ ಈಗಲೂ ನಾನು ಮೂರು ವರ್ಷದಿಂದ ನಾನು ನೆನೆಸ್ಕೊಂಡ್ರೆ ಇದು ನಾನೇನ ಅಂತ ನನಗೆ ಈಗಲೂ ಕೂಡ ನನಗೆ ಡೌಟ್ ಆಗ್ತಿದೆ. ಸೊ ತುಂಬ ಜನ ಹೇಳ್ತಿದ್ರು. ಆ್ಯಂಡ್ ಹಾಂ, ನಾನು ನಿಜವಾಗ್ಲೂ ನನ್ನ ಕೈಲಿ ಆಗೋದಿಲ್ಲ ಡೀಪಾಗಿ ನಾನು ಹೋಗಿ ಹೇಳೋದಕ್ಕೆ. ಸೊ ಎಸ್, ನನ್ನ ಮಗಳು ಇವತ್ತಿಗೆ ಮೂರು ವರ್ಷ ಆಯಿತು ನಮ್ಮನ್ನ ಬಿಟ್ಟೋಗಿ. ಆ್ಯಂಡ್ ಇವನು ತಮ್ಮ ಅವಳಿಗೆ. ಆ್ಯಂಡ್ ನಾನು ಆ್ಯಕ್ಚುಲಿ ಅವನಿಗೆ ಅಳಬಾರ್ದು. ಸೊ ಏನಾರು ಅಳಬೇಕಾದ್ರೆ ಅವನು ತುಂಬ ನನಗೆ ಡಿಸ್ಟರ್ಬ್ ಮಾಡ್ತಾನೆ. ಒಂದು ನಿಮಿಷ. ಸೊ ಏನಾರು ನನ್ನ ಮಗಳ ಬಗ್ಗೆ ನೆನೆಸ್ಕೊಂಡು ಅಳ್ಬೇಕಾದ್ರೆ ಅವ್ನಿಗೆ ಹೇಗೆ ಗೊತ್ತಾಗ್ತೋ ಗೊತ್ತಿಲ್ಲ, ಮಮ್ಮಿ don't CRY ಅಂತಾನೆ, ಅಳಬೇಡ ಮಮ್ಮಿ ಅಂತ ಕಣ್ಣೀರು ಒರೆಸ್ತಾನೆ. ಇವನು ಆಲ್ಮೋಸ್ಟ್ ಅವ್ರ ಅಕ್ಕನ ಥರನೇ ಇದ್ದಾನೆ ಇವನನ್ನು ಕೂಡ. ಹ್ಞೂ ಸರಿ ಸರಿ. ಸೊ ಮೂರು ವರ್ಷ ಆಯಿತು ನನ್ನ ಮಗಳು ಬಿಟ್ಟೋಗಿ. ಆ್ಯಂಡ್ ಮರಿಲಿಲ್ಲ. ಸೊ ಅವಳ ನೆನಪು ಯಾವಾಗಲೂ ಇದ್ದೇ ಇರುತ್ತೆ, ನಾನಿರೋವರೆಗೂ ಇದ್ದೇ ಇರುತ್ತೆ. ಆ್ಯಂಡ್ ಅವಳ ಹೆಸರು ನಾನು ಫುಲ್ ಡೀಟೇಲ್ಸಾಗಿ ನಾನು ಹೇಳೋಕ್ಕಾಗೋದಿಲ್ಲ ಏನಾಯಿತು ಅಂತ. ಮುಂದೆ ಏನಾದರೂ ಹೇಳೋಕ್ಕಾದರೆ ನಾನು ಖಂಡಿತವಾಗ್ಲೂ ಧೈರ್ಯ ಮಾಡ್ಕೊಂಡು ಹೇಳ್ತೀನಿ, ನನ್ನ ಕೈಲಿ ಆಗೋದಿಲ್ಲ ಹೇಳೋದಕ್ಕೆ. So please sorry. So next ಯಾವಾಗಲೂ ನಾನು ಹೇಳ್ತೀನಿ ನನ್ನ ಮಗಳಿಗೆ ಏನಾಗಿತ್ತು ಅಂತ, ಬಟ್ ಈಗ ಸದ್ಯಕ್ಕೆ ನಾನು ನಿಜವಾಗ್ಲೂ ಆಗ್ತಿಲ್ಲ. ಆ್ಯಂಡ್ ಅವಳ ನೆನಪಿಗೋಸ್ಕರ ನಾವು ಪ್ರತಿ ವರ್ಷ ಈ ಟೈಮಲ್ಲಿ ಯಾವುದಾದ್ರೂ ಮಕ್ಕಳಿಗೆ ಏನಾದರೂ ದಾನ ಮಾಡಿ ಅಂತ ಹೇಳಿದರು. ಸೊ ಮೊದಲೇ ವರ್ಷ ನಾವು ನಮ್ಮ ಊರಲ್ಲಿ ಮಾಡಿದ್ವಿ, ಮಕ್ಕಳಿಗೆ ಊಟ ಹಾಕಿಸಿ ನಮ್ಮ ಕೈಲಾದಷ್ಟು ಅವ್ರಿಗೆ ಹಾಕ್ಸಿದ್ವಿ. ಎರ ಎರಡನೇ ವರ್ಷ ಮತ್ತು ಈ ವರ್ಷ ನಾವು ಸ್ಕೂಲ್ಗೆ ಹೋಗಿ ಸ್ವೀಟ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ನಮ್ಮ ಕೈಲಾದಷ್ಟು ನಾವು ಏನಿದೆಯೋ ಅದು ನಾವು ಮಾಡ್ತೀವಿ. ಆ್ಯಂಡು ನಾವಿರೋವರೆಗೂ ನಾವು ಮಾಡ್ತೀವಿ. ಆ್ಯಂಡ್ ಆ್ಯಂಡ್ ಇವನು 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 ಹೇಗೆ ಅಂತಂದರೆ, ನಾನು ನಿಮಗೆ ನಿನ್ನೆ ಅವತ್ತೇ ಹೇಳ್ತಿದ್ದೆ, ಇವನು ವೆರಿ ಸ್ಪೆಷಲ್ ನಮಗೆ ಅಂತ. ಆ ನೋವಿನ ಸಮುದ್ರದಲ್ಲಿ ಮುಳುಗ್ತಿದ್ವಿ, ಆಗ ಇವನು ನಮಗೆ ಒಂದು ಹಗ್ಗ ಆಗಿ ಬಂದು ನಮ್ಮನ್ನ ಕಾಪಾಡ್ದಂತಾನೆ ಹೇಳ್ಬೋದು. ಸೊ ಇವನು ಆ ಥರ ನಮಗೆ ಸ್ಪೆಷಲ್ ಇವನು. ಆ್ಯಂಡ್ ನೋಡಲಿಕ್ಕೂ ಸ್ವಲ್ಪ ಅವ್ರ ಅಕ್ಕನ ಥರನೇ ಇದ್ದಾನೆ. ನಾನು ಫ ಕೊನೆಯಲ್ಲಿ ನನ್ನ ಮಗಳು ವಿಡಿಯೋ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಹೋಪ್ ಗೈಸ್, ಸಾರಿ ನಾನು ಹೇಳೋಕ್ಕಾಗೋದಿಲ್ಲ. ಬಾಯ್.
ಸೊ ಗೈಸ್, ಇವಾಗ ಅಂಗನವಾಡಿಗೆ ಹೋಗ್ತಾ ಇದ್ದೀವಿ. ಸೊ ಪ್ರತಿ ವರ್ಷ ನಾವು ಅಂಗನವಾಡಿಗೆ ಏನಾದರೂ ನಮ್ಮ ಕೈಲಾಗಿರೋದು ಸಹಾಯ ನಾವು ಮಾಡ್ತೀವಿ. ಅಂದರೆ ಲೈಕ್ ಸಹಾಯ ಇನ್ the sense cake ಅಥವಾ ಚಾಕ್ಲೇಟ್ಸ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಸೊ ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ. ಸೊ ಹಾಗಾಗಿ ನಾವು ಹೊರಟ್ವಿ. ಆ್ಯಂಡ್ ಇದು ಮೂರನೇ ವರ್ಷ ಆಯಿತು. ಆ್ಯಂಡ್ ಸೊ ಅಲ್ಲೇ ತೊಗೊಂಡು ನಾವು ಹಾಗೆ ಹೊರಟ್ವಿ. ಬಟ್ ಇಲ್ಲಿ ಬಂದಾಗ ಇಲ್ಲೇ ನಾವು ಎರಡು ವರ್ಷ ಕೊಟ್ಟಿದ್ದು, ಬಟ್ ಇಲ್ಲಿ ಕ್ಲೋಸ್ ಆಗಿತ್ತು. ಸೊ ಅದಾದಮೇಲೆ ಸರಿ ಕೇಕ್ ತೊಗೊಂಡು ಮುಂದೆ ಯಾವುದಾದ್ರೂ ಸಿಕ್ಕಿದ್ರೆ ನೋಡೋಣ ಅಂದ್ಬಿಟ್ಟು ಇಲ್ಲಿ ಕೇಕ್ ತೊಗೊಳಕ್ಕೆ ನಾವು ಗಾಡಿ ನಿಲ್ಲಿಸಿದ್ವಿ. ಆ್ಯಂಡ್ ನೋಡ್ತಾ ಇದ್ದೀರಾ, ವೆರೈಟಿ ಆಫ್ ಕೇಕ್ಸ್ ಆ್ಯಂಡ್ ಇದೆಲ್ಲ ಇತ್ತು. ಆ್ಯಂಡ್ ನನ್ನ ಮಗ ಬೇರೆ ಒಂದೇ ಸಮ ಅದು ಬೇಕು ಇದು ಬೇಕು ಅಂತ ಬೇರೆ ಹೇಳ್ತಾ ಇದ್ದ, ಅವ್ನು ಬೇರೆ ಕೇಳ್ತಾ ಇದ್ದ. ಸೊ ಕೇಕೆಲ್ಲ ಆಯಿತು, ತೊಗೊಂಡ್ವಿ. ಜೊತೆಗೆ ಸ್ವಲ್ಪ ಖಾರ ಇರಲಿ ಅಂತ ಚಿಪ್ಸ್ ತೊಗೊಂಡ್ವಿ. ಸೊ ಚಿಪ್ಸ್ ಎಲ್ಲ ತೊಗೊಂಡ್ವಿ. ಇವನು ಚಾಕ್ಲೇಟ್ ಬೇಕು ಕೇಕ್ ಬೇಕು ಅಂತ ಇದ್ದ, ಬಟ್ ಕೇಕ್ ತೊಗೊಂಡಿದ್ದೀವಿ ಬಾರೋ ಅಂತ ಸಮಾಧಾನ ಮಾಡಿ ಕರ್ಕೊಂಡು ಬಂದ್ವಿ. ಆ್ಯಂಡ್ ಎಲ್ಲ ಸೊ ತೊಗೊಂಡು ನಾವು ನೆಕ್ಸ್ಟು ಬೇರೆ ಎಲ್ಲಾದರೂ ಸಿಕ್ಕುತ್ತಾ ಅಂತ ಹೊರಟ್ವಿ.
ಸೊ ಕೇಕ್ ತಗೊಂಡ್ವಿ, ಇದು ತಗೊಂಡ್ವಿ.
ಆ್ಯಂಡ್ ಸುಮಾರು ಸಲ ಅಲ್ಲಿ ಅಲ್ಲಿ ಅಲ್ಲಿರೋದು ನಾನು ನಿಮಗೆ ತೋರಿಸೋದ್ನಲ್ಲಿ ಅಂಗನವಾಡಿ ಅದು ಬೇರೆ ಕಡೆ ಶಿಫ್ಟ್ ಆಗಿದೆ ಅಂದರು. ಬಟ್ ಬೇರೆ ಕಡೆ ಎಲ್ಲ ಹುಡುಕಿದ್ವಿ, ಸಿಗಲಿಲ್ಲ.
ಸೊ ಗೈಸ್, ಅಂಗನವಾಡಿ ಹುಡುಕ್ತಾ ಇದ್ದೀವಿ, ಎಲ್ಲೋ ಚೇಂಜ್ ಮಾಡಿಬಿಟ್ಟಿದ್ದಾರೆ.
ಇನ್ನೊಂದು ಅಂಗನವಾಡಿ ಇತ್ತು, ಅದು ಕೂಡ ಕ್ಲೋಸ್ ಆಗಿತ್ತು.
ಸೊ ಎಲ್ಲಿ ಅಂತ ನೋಡೋಣ.
ಆಮೇಲೆ ನಮಗೆ ಗೊತ್ತಾಯಿತು ಅಂಗನವಾಡಿಲಿ ಸ್ಟ್ರೈಕ್ ನಡೀತಾ ಇದೆ ಅಂತ.
ಸೊ ಎಲ್ಲರನ್ನೂ ಇವಾಗ ಕೇಳ್ಕೊಂಡು ಹೋಗೋದಾಯ್ತು.
ಸೊ ಸೀರಿಯಸ್ಲಿ ನಮ್ಗೆ ಗೊತ್ತಿರಲಿಲ್ಲ. ಅದಾದಮೇಲೆ ನಾವು ಪುಟ್ಟೆನಹಳ್ಳಿಗೆ ಹೋದ್ವಿ.
ಕೇಳೋಣ, ಸಿಕ್ಕೋವರೆಗೂ ಬಿಡೋದು.
ಅಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ. ಸೊ ಅಲ್ಲೂ ಕೂಡ ಅಂಗನವಾಡಿ ಇತ್ತು, ಬಟ್ ಯಾ ಹೇಳ್ದಂಗೆ ಸ್ಟ್ರೈಕ್ ಇರೋದ್ರಿಂದ ಕ್ಲೋಸ್ ಆಗಿತ್ತು. ಹಾಗಾಗಿ ಏನು ಮಾಡೋದಪ್ಪ ಅಂದ್ಬಿಟ್ಟು ಅಲ್ಲಿರೋ ಟೀಚರ್ಸ್ ಹತ್ರ ಮಾತಾಡಿದ್ವಿ. ಅವರು ಈ ಒಂದು ಕ್ಲಾಸ್ ರೂಮ್ ತೋರಿಸಿದ್ರು. ಇದು ತರ್ಡ್ ಸ್ಟ್ಯಾಂಡರ್ಡ್ ಅಂತೆ. ಸೊ ಬಂದ್ವಿ, ಬಂದಿದ ತಕ್ಷಣ ಗುಡ್ ಮಾರ್ನಿಂಗ್ ಮ್ಯಾಮ್ ಅಂದರು. ನನಗಂತೂ ಶೀಟ್ ಏನಪ್ಪ ಹೀಗೆ ಹೇಳಿದ್ರಲ್ಲ ಪಾಪ ಮಕ್ಕಳು ಅನಿಸ್ತು. ಆ್ಯಂಡ್ ಗುಡ್ ಮಾರ್ನಿಂಗ್ ಅಂತ ಹೇಳಿದ್ರು, ತುಂಬಾ ಖುಷಿ ಆಯಿತು. ಆ್ಯಂಡ್ ಏನೋ ಒಂಥರ ಖುಷಿ ಅಲ್ವಾ. ಸೊ ನನಗಂತೂ ಅವತ್ತಿನ ಡೇ ಫುಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಸ್, ಈಗ ಕೇಕ್ ಕಟ್ ಮಾಡಿದ್ವಿ.
ಇರಲಿ ಇರಲಿ, ಏನು ಏನು
ನಾವು ಮೂರ್ನಾಲ್ಕು ಅಂಗನವಾಡಿ ಹುಡುಕ್ಬಿಟ್ಟು ಬಂದ್ವಿ. ಐಸ್ ಕೇಕ್ ಎಲ್ಲ.
ಮೆಲ್ಟ್ ಆಗ್ಬಿಡುತ್ತೆ, ಮೆಲ್ಟ್ ಆಗ್ಬಿಡುತ್ತೆ.
ಹಾಂ,
ಎಲ್ಲ ಈಚೆ ಇಟ್ಟಿದ್ರೇನವರು?
ಇಲ್ಲ, ಅವ್ರು ನಾವು ತಗೊಂಡ್ ಸುಮಾರು ಅಂಗನವಾಡಿ ಹುಡುಕೋದಕ್ಕೆ ಲೇಟ್ ಆಗೋಯ್ತು.
ಹೌದಾ?
ಹಾ ಹಾ ಸುಮಾರು ಒಂಬತ್ತುವರೆಯಿಂದ ಹುಡುಕ್ತಾ ಇದೀವಿ, ಎಲ್ಲ ಕ್ಲೋಸ್ ಆಗೋಯ್ತು.
ಎಲ್ಲ ಕ್ಲೋಸ್ಡ್ ಆಗೋಗಿತ್ತು ಮೇಡಮ್.
ಇವತ್ತು ಅವ್ರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಓಕೆ ಓಕೆ,
ಇರಲಿ ಬಿಡಿ ಸರ್, ತಲೆ ಕೆಡಿಸ್ಕೊಳ್ಳ.
ಅದು ಎಲ್ಲೆಲ್ಲಿ ಋಣನೋ ಅಲ್ಲೇ
ನೀವು ಯಾರ್ಯಾರಿಗೆ ಸೇರ್ಬೇಕು ಅದು ಆಚೆ ಇಟ್ಬಿಡು.
ಹೌದು ಹೌದು,
ನಾನು
ಬಿಟ್ಟು ಇಲ್ರಿ. ಸೊ ಫ್ರೆಂಡ್ಸ್, ಅಲ್ಲಿರೋ ಟೀಚರ್ಸ್ ತುಂಬಾ ತುಂಬ ಸಪೋರ್ಟಿವ್ ಆಗಿದ್ದರು. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಋಣ ಎಲ್ಲಿರುತ್ತೋ ಅಲ್ಲೇ ಹೋಗಿ ಸೇರುತ್ತಂತ ಇದೆಯಲ್ವ, ಹಾಗೇ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಎಲ್ಲ ಸ್ಟ ಟೀಚರ್ಸ್ ಕೂಡ ನಮಗೆ ಎಂಕರೇಜಿಂಗ್ ಆಗಿತ್ತು, ತುಂಬ ಸಪೋರ್ಟಿವ್ ಆಗಿ ಮತ್ತು ಧೈರ್ಯ ಕೂಡ ಹೇಳಿದ್ರು.
ಅಲ್ಲ, ಇಲ್ಲ ದೇವ್ರ ಮುಂದೆ ಇಟ್ಟು ಇರುತ್ತೆ ತರ್ಸೋಣ. ಮಕ್ಕಳ ಈ ಕಡೆ ನೋಡಿ ಮೇಡಮ್, ಒಬ್ಬ ಹುಡುಗರು ಕರೆಯೋಣ. ಆರನೇ ಹತ್ತು ಕ್ಲಾಸ ಬನ್ನಿ ಮೇಡಮ್, ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ.
ಬರ್ತೇನಾ? ಬರ್ತಾನೆ ಇವನ್ನೆಲ್ಲ.
ಇವ್ರು ಮಗದ ಅಕ್ಕ, ಅಕ್ಕಂದು ಮಗಳು. ಏನು ಹೆಸರು?
ನನ್ನ ಮಗಳು ಮಾಹಿತ, ನಾವು ಅವಳನ್ನ ಬಬ್ಲಿ ಅಂತ ಕರಿತೀವಿ.
ಏನು ಹೆಸರಂತ? Babli. Happy birthday Babli, happy birthday Babli, may God bless you, may God bless you, may God bless you, happy birthday.
ಇದು ಫೋಟೋ ಮೇಡಮ್, ಬನ್ನಿ ಸರ್, ಫೋಟೋ.
ಬನ್ನಿ ಬರ್ರ ನೀವು ಈ ಕಡೆ ಬನ್ನಿ ಬನ್ನಿ ಮುಂದೆ ಬನ್ನಿ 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 ಬನ್ನಿ.
ಎಲ್ಲ ಕವರ್ ಮಾಡು. ವೈಡ್ ವೈಡ್ ಹಾಕು, ಜೀರೋ ಪಾಯಿಂಟ್ ಸಿಕ್ಸ್.
ಸೊ ನನ್ನ ಮಗ ಎಲ್ರಿಗೂ ಕೂಡ ಚಾಕ್ಲೇಟ್ನ ಡಿಸ್ಟ್ರಿಬ್ಯೂಟ್ ಮಾಡ್ದ. ಆ್ಯಂಡ್ ಅವನೊಂದು ಚಾಕ್ಲೇಟು <laughs> ಇಟ್ಕೊಂಡಿದ್ದ. ಸೊ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ದ, ತುಂಬಾ ಖುಷಿ ಆಯಿತು. ಆ್ಯಂಡ್ ಒಂಥರ ಬ್ಲೆಸ್ಡ್ ಡೇನೇ ಆಗಿತ್ತು ನಿನ್ನೆ ಮಾತ್ರ. ಸೊ thank you ಎಲ್ರಿಗೂ ಕೂಡ. ಆ್ಯಂಡ್ ಇದನ್ನು ಬೆಸ್ಟ್ ಡೇ ಮಾಡಿದ್ದಕ್ಕೆ ನನ್ನ ಮಗಳಿಗೂ ಕೂಡ ತುಂಬ thank you ಅಂತ ಹೇಳ್ತೀನಿ.
ಸೊ ನೋಡ್ತಾ ಇದ್ದೀರಾ.
ಈ ಎಲ್ಲ ಮಕ್ಕಳಲ್ಲಿ ನಿಮ್ಮ ಮಗಳಿದ್ದಾಳೆ ಅಂತ ತಿಳ್ಕೊಬೇಕು. ನಮ್ಮ ಮಕ್ಕಳು ಒಬ್ಬರೇ ಅಲ್ಲ, ಪ್ರಪಂಚದಲ್ಲಿ ಇರೋ ಮಕ್ಕಳ ನಮ್ಮ ಮಕ್ಕಳನ್ನ ಎಷ್ಟು ಪ್ರೀತಿ ಮಾಡ್ತೀವೋ ಅಷ್ಟೇ ನಾವು ಪ್ರೀತಿ ಮಾಡ್ಬೇಕು ಈ ಮಕ್ಕಳನ್ನ. ಅವ ನಮಗೆ ದುಃಖ ಇರಲ್ಲ. ಏನ್ ಸರ್
ಅದು ಸಡನ್ಲಿ ಹೆಂಗೆ ಗೊತ್ತಾಯ್ತು, ಹೆಂಗೆ ಗೊತ್ತಾಯ್ತು ಸರ್ ಅದು?
ಸಡನ್ಲಿ ಅದೇ ಜ್ವರ ಬರ್ತಾಯಿತ್ತು, ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ದು.
ಗೊತ್ತಾಗಲ್ಲ
ಎರಡು ವರ್ಷ ಆದಮೇಲೆ
ಆಮೇಲೆ ಆಂಟಿಬಯೋಟಿಕ್ ಕೊಟ್ಮೇಲೆ ಅವಳು ಸ್ಟಮಕ್ ಪೇನ್ ಸ್ಟಾರ್ಟ್ ಮಾಡ್ತು.
ಆಮೇಲೆ ಬಂತು.
ಅದು, ಏನ್ ಗೊತ್ತಾಗಲ್ಲ ಪಾಪ.
ಕನಕಪುರದವ್ರು ಅಂತ ಹೇಳಿದ್ರು.
ಹಾಂ
ಇವ್ರಿಗೆಲ್ಲ ಕನಕಪುರ ಕಡೆ ರಿಲೇಷನ್.
ನಾನು ಹೇಳ್ದಂಗೆ ಇವತ್ತು ಬಂದು ಕೇಕ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ ಮಕ್ಕಳಿಗೆ. ಆ್ಯಂಡ್ ಇಲ್ಲಿರೋ ಸ್ಟಾಫ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ರು. ಸರ್ ಸರ್ ನಿಮ್ಮ ಹೆಸರು ಸರ್?
Krishnappa,
Krishna sir ಆಗಿರ್ಬೋದು, madam Sharada madam ಆಗಿರ್ಬೋದು, Sumalatha madam ಆಗಿರ್ಬೋದು, ತುಂಬಾ ತುಂಬ ಸಪೋರ್ಟಿವ್ ಆಗಿದ್ರು.
Sharada madam, Sumalatha madam,
ತುಂಬ ಖುಷಿ ಆಯಿತು. Thank you so much sir, thank you madam, thank you so much. So ನಾನು ಆ್ಯಕ್ಚುಲಿ ಅಂಗನವಾಡಿ ಕೊಡಬೇಕಂತ ಇದ್ವಿ, ನನ್ನ ಋಣ ಇಲ್ಲೇ ಇತ್ತೇನೋ ಈ ಥರ ಲೈಕ್ ಬ್ಯೂಟಿಫುಲ್ ಸ್ಟಾಫ್ಸ್ ಎಲ್ಲ ನನಗೆ ಸಿಕ್ಕಿದ್ರು, ಮಕ್ಕಳು ಕೂಡ ಸಿಕ್ಕಿದ್ರು, ತುಂಬ ಕೋಆಪ್ರೇಟಿವ್ ಆಗಿದ್ರು, ತುಂಬ ಸಪೋರ್ಟಿವ್ ಆಗಿದ್ರು. Thank you so much sir, thank you, thank you thank you
ನಿಮಗೂ thank you madam. ಏನಿಲ್ಲ, ನಿಮ್ಮ ಮಗಳು ಎಲ್ಲಿ ಕಳ್ಸಿದಾರೋ ಅಲ್ಲಿ ರೀಚ್ ಆಗಿದೆ ಅಲ್ವಾ?
ಹೌದು
ನನ್ನ ಮಗಳು ಇವ್ರಿಗೆ ಕೊಡು, ನಾನು ಇವ್ರ ಜೊತೆ ಇದ್ದೀನಿ, ಆ ಇವ್ರ ರೂಪದಲ್ಲಿ ನಾನು ಇದ್ದೀನಿ, ನೀವಿಲ್ಲೇ ಹೋಗಿ, ನೀವೆಲ್ಲೇ ಹುಡುಕಿರೂ ಸಿಕ್ಕಿಲ್ಲ, ಇಲ್ಲಿ ದಾರಿ ಸಿಕ್ತು.
ಹೌದು, ಇಲ್ಲಿ ಇತ್ತು.
ಇಲ್ಲೆಲ್ಲ ನಾವು ಪಾತ್ರಧಾರಿಗಳಷ್ಟೇ, ಸೂತ್ರಧಾರ ಹೇಳ್ದಂಗೆ ನಾವು ಮಾಡಿದ್ದೀವಿ.
ಪಾಪ ರಜಾ
ಇದರಿಂದ ನಿಮ್ಮ ಮಗಳ ಆತ್ಮಕ್ಕೆ ಶಾಂತಿ ಸಿಗಲಿ. ಈಗ ನಾವು ಜೀವಂತವಾಗಿರೋದ್ರ ನಮಗೆ, ನಮ್ಮ ಮಕ್ಕಳಿಗೆ ಎಲ್ಕಿನ ಹೆಚ್ಚಾಗಿ ತಂದೆ ತಾಯಿ ಈ ಮಗು ನಿಮಗೆ ಸಂತೋಷ ಸಿಗಲಿ.
ಮತ್ತೆ ಈ ಮಗುಗೆ ಚೆನ್ನಾಗಿ ಇನ್ನೂ ಜಾಸ್ತಿ ಆಯುಷ್ಯ ಆರೋಗ್ಯ ಕೊಡಲಿ.
ನೀವು ಮಾಡೋ ಕೆಲಸ ಆಯ್ತಾ, ಅವಳದು
Thank you so much.
ಅವಳ ಅವಳ ಆಯುಷ್ಯ ಎಲ್ಲ
ಆಯುಷ್ಯ ಎಲ್ಲ ಇವರಿಗೆ ಡಬಲ್ ಸಿಗಲಿ.
Thank you
ಅವಳನ್ನ ಅವಳು ಇವ್ರಿಗೆ ಯಾವಾಗಲೂ ತಮ್ಮನ್ನ ಆಡಿಸ್ಲಿ
thank you so much
ಆಶೀರ್ವಾದ.
ದೇವ್ರ ರೂಪದಲ್ಲಿ ಬಂದು
thank you
thank you sir,
ನಿಮ್ಗೆ ಯಾವಾಗಲೂ ಸದಾ ಏನೋ ಸಂತೋಷ ಕೊಡಲಿ. ಆಯ್ತು ಆಯ್ತು, ಆರೋಗ್ಯ ಎಲ್ಲ.
thank you, thank you sir,
Thank you.
thank you so much.
thank you.
So guys, ನಾನು ನಿಮ್ಗೆ ಹೇಳ್ದಲ್ಲ ಕೊನೆಯದಾಗಿ ನಾನು ಫೋಟೋಸ್ ಹಾಕ್ತೀನಂತ. ಸೊ ನನ್ನ ಮುದ್ದು ಮಗಳು ಮಾನ್ವಿತಾ ಪ್ರಮೋದ್. ಸೊ ಇದ್ದಿದ್ದು ಎರಡು ವರ್ಷ, ಸಾಕಷ್ಟು ಮೆಮೊರೀಸ್, ಸ್ವೀಟ್ ಮೆಮೊರೀಸ್ ಮತ್ತು ಬೇಡದೇ ಇರೋ ಮೆಮೊರೀಸ್ ಮೆಮೊರೀಸ್ ಕೂಡ ಕೊಟ್ಟಿದ್ದಾರೆ. ಸೊ ಆಲ್ವೇಸ್ ಆಲ್ವೇಸ್ ಮೆಮೊರೀಸಲ್ಲಿ ಇದ್ದೇ ಇರ್ತಾಳೆ ನನ್ನ ಮಗಳು ನಾವಿರೋವರೆಗೂ ಕೂಡ. ಸೊ ಎಲ್ಲೇ ಇದ್ದರೂ ಅವಳು ಚೆನ್ನಾಗಿರಲಿ. ಆ್ಯಂಡ್ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ.